FD public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ರೋಟರಿ ಕ್ಲಬ್ ವಿಷನ್ ಮತ್ತು ಫೆಡರಲ್ ಬ್ಯಾಂಕ್ ಹಾಗೂ ಸ್ವಯಂ ಸೇವಾ ರಕ್ತನಿಧಿ ಇವರ ಸಹಯೋಗದೊಂದಿಗೆ ಚನ್ನರಾಯಪಟ್ಟಣ ರೋಟರಿ ಕ್ಲಬ್ ವಿಷನ್ ಕಚೇರಿಯಲ್ಲಿ ಮಹಾತ್ಮ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು. ಈ ದಿನವನ್ನು ವಿಶೇಷ ದಿನವಾಗಿ ಪರಿಗಣಿಸಿ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು.
ತಾರೀಕು ಇವತ್ತು ಗಾಂಧೀಜಿಯವರ ಜಯಂತಿ ಜೊತೆಗೆ ಅಕ್ಟೋಬರ್ 18ನೇ ತಾರೀಕು ಫೆಡರಲ್ ಬ್ಯಾಂಕ್ನ ಫೌಂಡೇಶನ್ ಡೇ ಬರ್ತಾ ಇದೆ. ಹಾಗಾಗಿ ವರ್ಷ ವರ್ಷ ನಾವು ಯಾವುದಾದ್ರೂ ಒಂದು ಸಾಮಾಜಿಕ ಕಾರ್ಯಕ್ರಮ ಹಮ್ಮಿಕೋತೀವಿ. ಈ ವರ್ಷ ನಮ್ಮ ಫೌಂಡೇಶನ್ ಡೇ ಪ್ರಯುಕ್ತ ನಾವು ರಕ್ತದಾನ ಶಿಬಿರ ಮಾಡಬೇಕು ಅಂದ್ಕೊಂಡಾಗ ರೋಟರಿ ಚನ್ನರಾಯಪಟ್ಟಣದ ಅಧ್ಯಕ್ಷರಾದಂಥ ವಿಜಯ್ ಅವ್ರನ್ನ ಮಾತಾಡಿಸಿದಾಗ ಅವರು ನಾವು ಒಂದು ಇದೇ ಟೈಪ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ನಾವು ಜೊತೆಯಾಗಿ ಮಾಡೋಣ ಅಂತ ಹೇಳಿ ಇದ್ದಾರೆ. ಹಾಗಾಗಿ ನಾವು ಇವತ್ತು ನಮ್ಮ ಎಷ್ಟು ಜನ ರಕ್ತದಾನಿಗಳು ಇವತ್ತು ಬರ್ಬೋದು ಅಷ್ಟು ಜನನ ಇಲ್ಲಿ ಕರೆಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ.
ನಮ್ಮ ದೇಶಕ್ಕೆ ಅಹಿಂಸಾ ತತ್ವವನ್ನು ಹೇಳಿದಂಥ ಮಹಾತ್ಮ ಗಾಂಧಿಯವರ ಜನ್ಮದಿನ, ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ. ಈ ಸಲುವಾಗಿ ನಾವು ಸಹ ನಮ್ಮ ದೇಶಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಏನಾರ ಒಂದು ತೊಡಗಿಸ್ಕೋಬೇಕನ್ನೋ ಉದ್ದೇಶದಿಂದ ನಾವು ಫೆಡರಲ್ ಬ್ಯಾಂಕು ಮತ್ತು ಚನ್ನರಾಯಪಟ್ಟಣದ ಸ್ವಯಂ ಪ್ರೇರಿತ ರಕ್ತದಾನ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಉದ್ದೇಶ ಇಷ್ಟೇ. ಇವತ್ತು ನಾವು ನೋಡ್ಬೋದು, ಬ್ಲಡ್ ತುಂಬ ಜನ ಬ್ಲಡ್ ಕೊಡೋದ್ರಿಂದ ನಾಲ್ಕು ಪ್ರಾಣ ಉಳಿಯುತ್ತೆ ಅನ್ನೋದಾದ್ರೆ ನಾವು ಯಾಕೆ ಈ ಕಾರ್ಯಕ್ರಮ ಮಾಡಬಾರ್ದು? ಈ ನಿಟ್ಟಿನಲ್ಲಿ ಈ ದಿನ ನಾವು 100 ರಕ್ತದಾನ.
ಮಾಡ್ತಾ ಇದ್ದೀರಾ?